Chikmagalur ಜಿಲ್ಲೆಯಲ್ಲಿ ಒಂದು ಕಾನೂನು ಕಾಲೇಜು ಕಟ್ಟಿಸಬೇಕು ಎಂದು ಎನ್ಎಸ್ಯುಐ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು, ಈ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಮತ್ತು ಕಾನೂನು ಮಂತ್ರಿಗಳಾದ ಎಚ್ ಕೆ ಪಾಟೀಲ್ ಅವರೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಈಗ ನೀವು ಗೌರ್ಮೆಂಟ್ ಆಗ್ಬೇಕಂತ ಹೇಳಿದ್ರಲ್ಲ, ಪ್ರೈವೇಟ್ ಕಾಲೇಜ್ ಇದ್ರೆ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ? ಅವ್ರು ಅಡ್ಮಿಷನ್ ಮಾಡ್ಬೇಕಾಗಿದ್ರೆ ಅವ್ರದ್ದು ಇದು ಪ್ರಕಾರ ಮಾಡ್ತಾರೆ. ಗೌರ್ಮೆಂಟ್ ಕಾಲೇಜ್ ನಾವು ಮಿನಿಸ್ಟ್ರಿಗೆ ಲೆಟರ್ ಬರೀತಾ ಇದ್ದೇನು?
ಕಾನೂನು ಕಾಲೇಜಿಂದ ಪ್ರಾಬ್ಲಮ್ ಆಗಿದೆ.
ಅವ್ರಿಗೆ ಮಿನಿಸ್ಟ್ರಿ ಕಳ್ಸ್ಕೊಂಡು. ಏ, ಇದು ಸತೀಶ್ ಕೂಡ.
ಎಸ್.
ಓಕೆ.
ಈ ಸಂದರ್ಭದಲ್ಲಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷರಾದ ಸುಮಂತ್, ಪ್ರಧಾನ ಕಾರ್ಯದರ್ಶಿ ಯೋಗೇಶ್, ಜಿಲ್ಲಾ ಕಾರ್ಯದರ್ಶಿ ಲುಕಿತ್, ಸುನಿಲ್, ಕಿರಣ್, ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್, ಹಿರೇಮಗಳೂರು ರಾಜಶೇಖರ್ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.